ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಆದ ಶಿವಕುಮಾರ್ ಸಾಹೇಬರಿಗೆ ಹಾಗೂ ಆನೇಕಲ್ ಕ್ಷೇತ್ರದ ಶಾಸಕರಾದ ಶಿವಣ್ಣ ಅವರಿಗೆ,
K Shivakumar ಸಾಕು, ವೇದಿಕೆ ಮೇಲೆ ಎಲ್ಲರೂ
ಎಲ್ಲ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೆ ಹಾಗೂ ಮುಖಂಡರಿಗೆ ಹಾಗೂ ನನ್ನ ಛಲವಾದಿ ಬಂಧುಗಳಿಗೆ, ನನ್ನನ್ನು ಬೆಂಬಲಿಸಲು ಬಂದಿರುವ ನನ್ನ ನಮ್ಮ ಯಜಮಾನರ ಅಭಿಮಾನಿಗಳಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಮ್ಮ ಯಜಮಾನರ ಬಗ್ಗೆ ಹೇಳಬೇಕು ಅಂದರೆ, ಪ್ರಥಮ ಬಾರಿಗೆ ಕನ್ನಡದಲ್ಲಿ I A S ಪರೀಕ್ಷೆಯನ್ನು ಪಾಸ್ ಮಾಡಿದ ಕರ್ನಾಟಕದ ಹೆಮ್ಮೆಯ ಪುತ್ರ ಅವರು. ಅವರ ಆಡಳಿತ ಅಧಿ ಅವಧಿಯಲ್ಲಿ ತುಂಬ ಜನಪರ ಕೆಲಸ ಮಾಡಿ ಜನಪ್ರಿಯ ಅಧಿಕಾರಿಯಾದವರು. ಅವರು I A S ಮಾಡಿದ ಕಾರಣನೇ ನನ್ನ ಹಾಗೆ ಯಾರೂ ಬಡತನದಲ್ಲಿ ಮತ್ತು ಶೋಷಣೆಗೆ ಒಳಗಾಗ ಒಳಗಾಗಬಾರ್ದು ಅಂತ ಅವರೊಬ್ಬ I A S ಅಧಿಕಾರಿಯಾಗಿ ಜನಸೇವೆ ಮಾಡಬೇಕು ಅಂತ
ಚೇರ್ ಕೊಡಿ ಇವರೇ.
ಬಂದವರು. ಹಾಗೆ ಅವರು ಜನಪ್ರಿಯ ಅಧಿಕಾರಿಯಾಗಿ ಕೆಲಸ ಮಾಡಿ ಎಲ್ಲರ ಅಭಿಮಾನ ಗಳಿಸ್ಕೊಂಡವರು. ಇನ್ನು ಮುಂದೆ ಒಂದು ದೊಡ್ಡ ಹಂತಕ್ಕೆ ತಗೊಂಡು ಹೋಗ್ಬೇಕು ಅಂತ ರಾಜಕೀಯಕ್ಕೆ ಬಂದವರು. ಅವರಿಗಿದ್ದಿದ್ದು ಒಂದೇ ಆಸೆ, ಜನಸೇವೆ. ಹಾಗಾಗಿ ಅವರ ಮುಂದಿನ ಕನಸು, ಅವರ ಗುರಿ ಏನಿತ್ತು ಎಲ್ಲವನ್ನು ಹಾಗೆ ಉಳಿಸಿ ಈ ದಿನ ಹೋಗ್ಬಿಟ್ಟಿದ್ದಾರೆ.
ಮುಂದುವರ್ಸ್ಕೊಂಡು ಹೋಗ್ತೀನಿ,
ಅದನ್ನು ನಾನು ಇನ್ನು ಮುಂದೆ ಮುಂದುವರಿಸ್ಕೊಂಡು ಹೋಗ್ತೀನಿ.
ಹೋಗ್ಬೇಕಂದ್ರೆ ಕಾಂಗ್ರೆಸ್ ಪಕ್ಷ.
ಆದರೆ ಅವ್ರಿಗೆ ಬಿಜೆಪಿ ಮಾಡಿದ್ದ ಅನ್ಯಾಯಕ್ಕೆ ಅವ್ರನ್ನ ದುಡಿಸ್ಕೊಂಡು ಅವ್ರನ್ನ ಬಳಸ್ಕೊಂಡ್ರೆ ಹೊರತು ಅವ್ರಿಗೆ ಯಾವ ಸ್ಥಾನಮಾನವನ್ನು ಕೊಡಲಿಲ್ಲ. ಅವರನ್ನ ಒಬ್ಬ ದಲಿತ ಅಂತ ಅವರನ್ನ ಬೆಳೆಸಲಿಲ್ಲ, ಬರೀ ಬಳಸ್ಕೊಂಡ್ರು. ಹಾಗಾಗಿ ತಮ್ಮಲ್ಲಿ ನನ್ನ ಕರ್ನಾಟಕ ಜನತೆಯಲ್ಲಿ ಮುಖ್ಯವಾಗಿ ನಾನು ಅವರ ಎಲ್ಲರ ಪಾದಗಳಲ್ಲಿ ನಮಸ್ಕರಿಸುತ್ತಾ ನಾನು ಬೇಡಿಕೊಳ್ತೇನೆ. ಈ ಈ ದಿನ ನನ್ನನ್ನು ಕಾಂಗ್ರೆಸ್ ಪಕ್ಷ ನನ್ನನ್ನು ಕೈ ಗುರುತಿಸಿ ಕೈ ಹಿಡಿದು ನನ್ನನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ತಾ ಇದೆ. ಯಾ ದುಡಿಸಿಕೊಂಡು ಯಾವ ಕೆಲಸವನ್ನು, ಯಾವ ಸ್ಥಾನಮಾನವನ್ನು ಅವರಿಗೆ ಕೊಡದೆ ಅವಮಾನ ಮಾಡಿದ ಬಿಜೆಪಿ ಪಕ್ಷವನ್ನು ತಿರಸ್ಕರಿಸಿ ನೀವು ಈ ದಿನ ಕಾಂಗ್ರೆಸ್ ಪಕ್ಷವನ್ನು ಬೆಳೆಸಬೇಕು, ಬೆಂಬಲಿಸಬೇಕು. ಮುಂದೆ ಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು ಎಂದು ತಮ್ಮಲ್ಲಿ ಎಲ್ಲರಲ್ಲೂ ಬೇಡಿಕೊಳ್ಳುತ್ತೇನೆ.
ಮುಂದಿನ ದಿನಗಳಲ್ಲಿ ನಮ್ಮ ಯಜಮಾನರಿಗೆ ಆದ ಅನ್ಯಾಯ ಮುಂದೆ ಯಾವ ನಾಯಕರಿಗೂ ಆಗಬಾರದು. ಅವರ ಆಸೆ ಕನಸುಗಳು ಏನಿತ್ತು ಅದನ್ನು ನಾನು ನೆರವೇರಿಸ್ಕೊಂಡು ಹೋಗಬೇಕು ಅಂತ ನನ್ನ ಬಂಧುಗಳಲ್ಲಿ ನಾನು ಕೇಳಿಕೊಂಡೆ. ಆಗ ಎಲ್ಲರೂ, ಅಕ್ಕ ನಾವು ನಿಮ್ಮ ಪರವಾಗಿ ಇರ್ತೀವಿ, ಅಣ್ಣವರ ಸ್ಥಾನವನ್ನು ನೀವು ತುಂಬಿ ಎಂದು ನನಗೆ ಶಕ್ತಿ ತುಂಬಿ ಈ ದಿನ ನನ್ನನ್ನು ಎಲ್ಲರೂ ಬೆಂಬಲಿಸಲು ಇವತ್ತು ನನ್ನ ಜೊತೆ ಬಂದಿದ್ದಾರೆ, ನನ್ನ ಶಕ್ತಿಯಾಗಿ ನಿಂತಿದ್ದಾರೆ. ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು ನನ್ನನ್ನು, ನನ್ನ ಕುಟುಂಬದವರಿಗೆ ನಿಮ್ಮ ಯಜಮಾನರ ಆಸೆಗಳೇನಿತ್ತು ಅದಕ್ಕೆ ನಾನು ಅವರ ಜನಪರ ಸೇವೆಗೆ ನಾನು ಶಕ್ತಿಯಾಗಿ ನಿಮ್ಮೊಡೆ ನಿಮ್ಮನ್ನು ಬೆಂಬಲಿಸುತ್ತೇನೆ ಎಂದು ನನಗೆ ಆಶೀರ್ವಾದ ಮಾಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರವರು ನನಗೆ ಒಂದು ಪತ್ರನ ಕಳಿಸಿ ಅವರ ಮನೆಗೆ ಕರೆಸ್ಕೊಂಡು ಅವರ ಧರ್ಮಪತ್ನಿಯೊಡನೆಗೆ ನನಗೆ ಸಮಾಧಾನ ಧೈರ್ಯವನ್ನು ತುಂಬಿದ್ದಾರೆ. ಈ ದಿನ ಮಲ್ಲಿಕಾರ್ಜುನ್ ಸಾಹೇಬರ ಆಶೀರ್ವಾದ ಮತ್ತು ಈ ನಾಡಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಸಾಹೇಬರ ಆಶೀರ್ವಾದ ಮತ್ತು ಉಪಮುಖ್ಯಮಂತ್ರಿಗಳಾದ ಶಿವಕುಮಾರ್ ಸಾಹೇಬರ ಸಮ್ಮುಖದಲ್ಲಿ ಅವರ ಆಶೀರ್ವಾದದೊಂದಿಗೆ ನಾನು ಈ ದಿನ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗ್ತಿದ್ದೀನಿ. ನಿಮ್ಮಲ್ಲೆಲ್ಲರಲ್ಲೂ ನಾನು ಕೊನೆಯದಾಗಿ ಕೇಳಿಕೊಳ್ಳುವುದು, ನಮ್ಮ ಯಜಮಾನರಿಗೆ ಆದ ಅನ್ಯಾಯಕ್ಕೆ, ಬಿಜೆಪಿ ಪಕ್ಷದಿಂದ ಆದ ಅನ್ಯಾಯಕ್ಕೆ ಈ ದಿನ ಅವರ ಸಾವಿಗೆ ನೀವೆಲ್ಲರೂ ಕೊಡಬೇಕಾದ ನ್ಯಾಯನ ಕೊಡಿ. ಅವರಿಗೆ ಅವರ ಸಾವಿನಲ್ಲಿ, ಅವರ ನೋವಿನಲ್ಲಿ ಹೋಗಿರುವ ನಮ್ಮ ಯಜಮಾನರಿಗೆ ಒಂದು ನ್ಯಾಯನ ಕೊಡಿಸಿ. ಕಾಂಗ್ರೆಸ್ ಪಕ್ಷ ಇವತ್ತು ನನ್ನ ಗುರುತಿಸಿ ನನ್ನ ಕೈ ಹಿಡಿತಾ ಇರುವ ನಿಮ್ಮೆಲ್ಲರ ಸೇವೆಗಾಗಿ ನಾನು ಸದಾ ಇರ್ತೀನಿ. ಅವರ ಕೊನೆಯ ಆಸೆಗಳನ್ನು ತೀರಿಸಲು ನಾನು ಅವರ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಇರ್ತೀನಿ. ನಿಮ್ಗಳ ಜೊತೆ ನಾನು ಕೊನೆಯವರೆಗೂ ಇರ್ತೀನಿ. ಇನ್ನು ಮುಂದೆ ನನ್ನ ಕಾಂಗ್ರೆಸ್ ಪಕ್ಷವನ್ನು ಬೆಳೆಸಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನೀವು ಉತ್ತರವನ್ನು ಕೊಡಬೇಕು. ನಮ್ಮ ಯಜಮಾನರಿಗೆ ಆದ ಅನ್ಯಾಯಕ್ಕೆ ನೀವೆಲ್ಲರೂ ಉತ್ತರವನ್ನು ಕೊಡ್ತೀರಾ ಅಂತ ನಂಬಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಇದಲ್ಲದೆ.